ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಕರಿಯಪ್ಪ ನಾಯಕ, ನೈಜ ನಾಯಕ ಬೇಡರ ಪಡೆ ರಾಜ್ಯಾಧ್ಯಕ್ಷ, ದಾವಣಗೆರೆ. ಇವತ್ತು ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ನಿನ್ನೆ ಅಂದ್ರೆ 24-11-2024ರ ದಿನದಂದು ತುಮಕೂರಿನಲ್ಲಿ ವಾಲ್ಮೀಕಿ ಜಯಂತಿಯನ್ನ ಶ್ರೀ ಮಾರಣ್ಣ ಪಾಳ್ಯಗಾರವರು ಹಾಗೂ ಭರತ್ ರಾಜ್ ಅವರು ಹಮ್ಮಿಕೊಂಡಿದ್ರು. ಈ ಒಂದು ಕಾರ್ಯಕ್ರಮಕ್ಕೆ ಕೆ.ಎನ್. ರಾಜಣ್ಣ, ಶಾಂತಲ ರಾಜಣ್ಣ ಹಾಗೂ ದಾವಣಗೆರೆ ಹುಚ್ಚವನಹಳ್ಳಿ ಮಂಜುನಾಥ್, ಹೀಗೆ ಹಲವಾರು ವಿಡಿಯೋಗಳನ್ನು ಬಿಟ್ಟು, ಅಂದ್ರೆ ಸಮಾಜದ ಮುಖಂಡರು, ಬೇರೆ ಯಾರು ಅಲ್ಲ, ಸಮಾಜದ ಮುಖಂಡರುಗಳು ಆ ವಿಡಿಯೋಗಳನ್ನು ಮಾಡಿ ಅವೇರ್ನೆಸ್ ಮಾಡಿ ಜನರನ್ನೇನೋ ಸೇರಿಸಿದ್ರು. ಆದ್ರೆ ಮೇನ್ ಹಾಕಿರ್ತಕ್ಕಂಥವ್ರೆ 90% ಜನ ಬಂದಿಲ್ಲ. ಕಾರಣ ಕೇಳಕ್ಕೆ ಅವ್ರ ಫೋನು ಎತ್ತಲ್ಲ, ಅದು ಬಿಡಿ, ಅದು ಬೇರೆ ವಿಚಾರನೇ ಇದೆ. ಆದ್ರೆ ಜನರಿಗೆ ನೀವು ಏನ್ ವಿಚಾರ ಮುಟ್ಟಿಸ್ಬೇಕು ಅಂತ ಇದ್ದೀರಾ? ಜನಪ್ರತಿನಿಧಿಗಳು ಏನ್ ಮುಟ್ಟಿಸ್ಬೇಕು? ಈ ಸಂಘಟನೆಗಳನ್ನ ಕಟ್ಕೊಂಡಿರ್ತಕ್ಕಂಥವ್ರು ಏನ್ ಮುಟ್ಟಿಸ್ಬೇಕು? ಅದೇ ರೀತಿಯಾಗಿ ಸಮಾಜವನ್ನ ಯಾವ ರೀತಿ ತಗೊಂಡು ಹೋಗ್ಬೇಕು ಅಂತ ಹೊರಟಿದ್ದೀರಾ? ಯಾಕೆ ಅಂತ ಹೇಳಿದ್ರೆ, ಇದು ನಿನ್ನೆ ನಮ್ಮ ನೈಜ ನಾಯಕ ಬೇಡ್ರ ಪಡೆ ಫುಲ್ ತಂಡ ಬಂದಿತ್ತು. ಅದೇ ರೀತಿಯಾಗಿ ಮಾನವಿಯಿಂದ ಲಿಂಗಯ್ಯ ಅವರ ತಂಡ ಬಂದಿತ್ತು. ಇನ್ನು ಹಲವಾರು ಜಿಲ್ಲೆಗಳಿಂದ ಬಂದಿದ್ರು. ಅವ್ರು ಎಲ್ಲಿಂದ ಬಂದಿದ್ರು ಅನ್ನೋದು ಅಲ್ಲಿರ್ತಕ್ಕಂಥವ್ರಿಗೆ ಎಲ್ಲರಿಗೂ ಗೊತ್ತಿದೆ. ಆದ್ರೆ ಜನಪ್ರತಿನಿಧಿಗಳು, ಕೆಲವು ಹಿರಿಯ ಹೋರಾಟಗಾರರು ಸಮಾಜಕ್ಕೆ ಏನು ಸಂದೇಶ ಕೊಡಬೇಕು ಅಂತ ಹೊರಟಿದ್ದೀರಾ? ನಿನ್ನೇನೋ ಮೆರವಣಿಗೆ ಅದ್ದೂರಿಯಾಗಿ ಏನೋ ಆಯ್ತು, ಆದ್ರೆ ನೀವು ಏನ್ ಮಾಡಿದ್ರಿ? Is beautiful concept mind Maranna, Bharat ಅವರೇ ಹಾಗೂ ತುಮಕೂರಿನ ಜನತೆ ಬಹಳ ಚೆನ್ನಾಗಿ ವಾಲ್ಮೀಕಿ ಜಯಂತಿ ಮಾಡಿದ್ದೀರಾ. ಕಾಣಿಸ್ತಾ ಇದೆ ಪಕ್ಕದಲ್ಲೇ ಮಾರಣ್ಣ ಅವರ ಒಂದು 18ನೇ ವಯಸ್ಸಿನ ಕುಣಿತ ಅಂತ ಹೇಳ್ತೀವಿ ನಾವು. ಇದು ಬಹಳ ಬಹಳ ಸಂತೋಷದಿಂದ, ವಿಜೃಂಭಣೆಯಿಂದ ಆ ಒಂದು ಕಲಾ ತಂಡ ಆಗಿರ್ಬೋದು, ಹೊರಗಡೆಯಿಂದ ಬಂದಿರತಕ್ಕಂಥ ಜನರಾಗಿರ್ಬೋದು, ಆ ಮೆರವಣಿಗೆಯ ಒಂದು ಧಾಟಿ ಆಗಿರ್ಬೋದು, ಆ ರ್ಯಾಲಿ ಮಾಡ್ತಕ್ಕಂಥ ಒಂದು ಸ್ಟೈಲ್ ಆಗಿರ್ಬೋದು, ಬಹಳ ಚೆನ್ನಾಗಿತ್ತು. ಆದ್ರೆ ಒಂದು ನೋವು ಏನಪ್ಪಾ ಅಂತ ಹೇಳಿದ್ರೆ, ಎಲ್ಲೇ ವಾಲ್ಮೀಕಿ ಜಯಂತಿ ಆದ್ರೂ ನಮ್ಮ ಮಠ ಅಂತ ಹೇಳ್ಕೊಳ್ಳೋದಕ್ಕಿರೋದಂದೇ ಒಂದೇ ಮಠ, ರಾಜನಹಳ್ಳಿ ಮಠ. ಆ ಮಠಾಧಿಪತಿಯ ಫೋಟೋವನ್ನೇ ಹಾಕ್ತಾ ಇಲ್ಲ. ಇದನ್ನ ನೀವು ಗಂಭೀರವಾಗಿ ತಿಳ್ಕೋಬೇಕು. ಯಾಕೆ ಹಾಕ್ತಾ ಇಲ್ಲ ಮಠಾಧಿಪತಿ ಫೋಟೋನ?
ಅಲ್ವಾ? ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಗೆ ಇಷ್ಟ ಆದ್ರೆ, ಒಬ್ಬ ವ್ಯಕ್ತಿ ಅವರ ವಿಚಾರಗಳು ಇನ್ನೊಬ್ಬರಿಗೆ ಇಷ್ಟ ಆಯ್ತು ಅಂದ್ರೆ ಆ ವ್ಯಕ್ತಿ ಒಂದು ಫೋಟೋ ಹಾಕ್ತಾರೆ, ಅವ್ರ ಹೆಸರು ಹಾಕ್ತಾನೆ. ಬಟ್ ಆ ವ್ಯಕ್ತಿಗಳು ಸಮಾಜಕ್ಕೇನು ಕೊಡುಗೆ ಕೊಡ್ತಾ ಇಲ್ಲ, ಸಮಾಜದಲ್ಲಿ ಅವ್ರಿಗೆ ದೊಡ್ಡ ಹೆಸರಿದೆ ಅಂತ ಹೇಳಿದ್ರೆ ದಡ್ಡ ನನ್ನ ಮಕ್ಕಳಾಗ್ತಾರೆ. ಅಂದ್ರೆ ಈ ರಾಜಕಾರಣಿಗಳ ಗುಲಾಮರು, ಈ ಹಣ ವಸೂಲಿ ಮಾಡ್ಕೊಂಡು ಜೀವನ ಮಾಡುವಂತ ವ್ಯಕ್ತಿಗಳು. ರಾಜಕಾರಣಿಗಳ ಫೋಟೋ ಹಾಕ್ಯಂತಾರೆ, ಅದೇ ರೀತಿಯಾಗಿ ಮಠಾಧಿಪತಿ ಫೋಟೋ ಹಾಕಂತಾರೆ. ಈ ಹಿಂದೆ 4ನೇ ತಾರೀಕು, ಇದೇ ತಿಂಗಳು 4ನೇ ತಾರೀಕು ಯಾದಗಿರಿಗೂ ಸಹ ನಾನು ಹೋಗಿದ್ದೆ. ಅಲ್ಲಿಯೂ ಸಹ ಯಾವುದೇ ಒಂದು ಪ್ರಸನ್ನಾನಂದಪುರಿ ಮಹಾಸ್ವಾಮಿ ಅಂತ ಹೇಳೋದಕ್ಕೂ ನಾಚಿಕೆ ಆಗ್ತಾ ಇದೆ ನನಗೆ. ಅವ್ರ ಫೋಟೋ ಹಾಕಿಲ್ಲ. ನಾನು ಹೇಳೋದೊಂದೇನೆ, ವಾಲ್ಮೀಕಿ ಸಮಾಜ ಬಲಿಷ್ಠವಾಗ್ಬೇಕು. ಆ ಬಲಿಷ್ಠವಾಗ್ಬೇಕು ಅಂತ ಹೇಳಿದ್ರೆ ಸಮಾಜಕ್ಕೆ ಶಿಕ್ಷಣದ ಅವಶ್ಯಕತೆ ಅತಿ ಹೆಚ್ಚಿದೆ. ಸುಳ್ಳು ಹೇಳುವ ಮಠಾಧಿಪತಿ, ಸುಳ್ಳು ಹೇಳುವ ರಾಜಕಾರಣಿಗಳು, ಅವರಿಬ್ಬರ ಹಿಂದೆ ಅಡ್ಡಾಡುವಂತ ಅಡ್ನಾಡಿಗಳು ಸಮಾಜದಿಂದ ದೂರ ಇಡಬೇಕು. ಆ ಸಮಾಜದಿಂದ ದೂರ ಇಡಬೇಕು ಅಂತ ಹೇಳಿದ್ರೆ ನಮ್ಮ ವಿಚಾರ, ನಮ್ಮ ಅಜೆಂಡಾಗಳು, ನಾವು ನಾಯಕರು ಅಂತ ಒಪ್ಕೋಬೇಕಾಗಿರ್ತಕ್ಕಂಥ ವ್ಯಕ್ತಿಗಳು ನಮ್ಮಲ್ಲಿ ಬಲಿಷ್ಠವಾಗಿರ್ಬೇಕು. ಆ ಬಲಿಷ್ಠವಾಗಿರ್ಬೇಕು ಅಂತ ಹೇಳಿದ್ರೆ ಹಣವಂತನಾಗಿರ್ಬೇಕು ಅಂತ ಏನಲ್ಲ, ಮನಸ್ಥಿತಿ, ಮನಿಸ್ಥಿತಿ, ಪರಿಸ್ಥಿತಿ ಈ ಮೂರನ್ನು ಸಹ ಗಟ್ಟಿ ಇಟ್ಕೊಂಡಿರ್ತಕ್ಕಂಥ ವ್ಯಕ್ತಿಯಾಗಿರ್ಬೇಕು. ಅದನ್ನ ನಾವು ಒಬ್ರಿಗೆ ಬಿಟ್ಕೊಡ್ತೀವಿ ಅಥವಾ ಈ ಪಕ್ಷಕ್ಕೆ ಬಿಟ್ಕೊಡ್ತೀವಿ, ಈ ಪಕ್ಷಕ್ಕೆ ಬಿಟ್ಕೊಡ್ತೀವಿ ಅಂತ ಹೇಳ್ತಾ ಇಲ್ಲ. ಸಮಾಜದಲ್ಲಿ ಒಂದು ಉನ್ನತ ಸ್ಥಾನಕ್ಕೆ ಹೋಗ್ಬೇಕು ಅಂತ ಹೇಳಿದ್ರೆ ಅವನು ಸಾಧಕರಾಗಿರ್ಬೇಕು. ಆ ಸಾಧಕ ಯಾವ ರೀತಿ ಇರ್ಬೇಕು ಅಂತ ಹೇಳಿದ್ರೆ, ಒಂದು ಅಜೆಂಡಾ ಹಿಡ್ಕೊಂಡು ಅವನು ಹೋಗ್ತಾ ಇದ್ದಾನೆ ಅಂತ ಹೇಳಿದ್ರೆ ಕೋಟಿ ತೋರ್ಸಿದ್ರು ಹಿಂಗ ಅನ್ಕೊಂಡು ಹೋಗ್ತಾ ಇರ್ಬೇಕು. ಅಂತ ವ್ಯಕ್ತಿನ ನೀವೆಲ್ಲರೂ ಸೇರಿ ಆಯ್ಕೆ ಮಾಡ್ಬೇಕು. ನಾವು ನೀವುಗಳು ಎಲ್ಲರೂ ಸೇರಿ ಆಯ್ಕೆ ಮಾಡ್ಬೇಕು. ಆ ವ್ಯಕ್ತಿಗಳು ನಮ್ಮ ಕಣ್ಣೆದುರಿಗೆ ಇರ್ತಾರೆ. ಆದ್ರೆ ಆ ವ್ಯಕ್ತಿಗಳಿಗೆ ಸಮಾಜದ ಮೇಲೆ ಒಂದು ಬೇಜವಾಬ್ದಾರಿ ಹುಟ್ಟೋ ರೀತಿಯಲ್ಲಿ ನಾವುಗಳು ಮಾಡಿರ್ತೀವಿ. ಕೆಲವೊಂದು ಸಮಯ, ಕೆಲವೊಂದು ಸಂದರ್ಭ ಬಂದಾಗ, ಈ ಎಲೆಕ್ಷನ್ ಬಂತಂದ್ರೆ ನೋಡಿ, ಎಲೆಕ್ಷನ್ ಬಂತಂದ್ರೆ ಏನಾಗುತ್ತೆ ಅಲ್ವಾ? ಈ ಎಲೆಕ್ಷನ್ ಬಂದಾಗ ಈ ಕಡೆ ರಾಜಕಾರಣಿಗಳು, ಈ ಕಡೆ ಮಠಾಧಿಪತಿಗಳು ಎಲ್ರು. ಈ ಮಠಾಧಿಪತಿನೇ ಕಾಂಗ್ರೆಸ್ ಯಾವ್ದು ಪಕ್ಷ ಅಲ್ವಾ, ಸರ್ಕಾರ ಯಾವ ಒಂದು ಪಕ್ಷದಲ್ಲಿರುತ್ತೆ ಅಥವಾ ಸರ್ಕಾರ ಯಾವ್ದಿರುತ್ತೆ ಅವ್ರ ಕಡೆ ಜೈ ಜೈ ಅನ್ಕೊಂತ ಹೋಗ್ತಾರೆ. ಇದು ಮಠಾಧಿಪತಿ ಸಿಸ್ಟಮ್. ಮನೆ ಅಧಿಪತಿ ಮಠಾಧಿಪತಿ. ಆ ಅಧಿಪತಿನೇ ಸರಿ ಇಲ್ಲ ಅಂತ ಹೇಳಿದ್ರೆ ಸಮಾಜ ಹದಗೆಟ್ಟು ಹೋಗುತ್ತೆ. ಆ ಪರಿಸ್ಥಿತಿ ಈಗಾಗಿದೆ. ಆದಷ್ಟು ಬೇಗ ಮಠಾಧಿಪತಿ ಬದಲಾವಣೆ ಮಾಡಬೇಕು. ಮಠಾಧಿಪತಿ ಬದಲಾವಣೆ ಆದ್ರೆ ಸಮಾಜ ಆದಷ್ಟು ಬೇಗ ಸರಿಯಾಗುತ್ತೆ. ಅದಕ್ಕೆ ಕರ್ನಾಟಕದಲ್ಲಿರ್ತಕ್ಕಂಥ ಸುಮಾರು ನಾಯಕರು ನಮಗೆ ಕರೆ ಮಾಡ್ತಾ ಇದ್ದಾರೆ.
ಆದ್ರೆ ಫೈನಾನ್ಸಿಯಲಿ ಸಪೋರ್ಟ್ ಬೇಕಲ್ಲ. ಆ ಫೈನಾನ್ಸಿಯಲಿ ಸಪೋರ್ಟ್ ಮಾಡುವಂತ ವ್ಯಕ್ತಿಗಳು ನಾಳೆ ದುರುಪಯೋಗ ಪಡಿಸ್ಕೋಬಾರ್ದು. ಅದಕ್ಕೋಸ್ಕರ ಲೇಟ್ ಆಗಾದ್ರೂ ಪರವಾಗಿಲ್ಲ, ಸಮಾಜ ಸದೃಢವಾಗಿ ಇರಬೇಕು ಅಂತ ಹೇಳಿದ್ರೆ ಕಟ್ಟುವಂತ ಕೆಲಸ ನಾವು ನೀವುಗಳೆಲ್ಲರೂ ಸೇರ್ ಮಾಡಬೇಕು ಅಂತ ಹೇಳ್ತಾ ಈ ವಿಡಿಯೋವನ್ನ 7 ನಿಮಿಷಕ್ಕೆ ಮುಗಿಸ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ ಈಗಿನ ಮಠಾಧಿಪತಿಗೆ ಏಳು ಬೀಳು ಅನ್ನೋದು ಪಕ್ಕ ಗೊತ್ತಾಗ್ಬೇಕು ಅನ್ನೋ ಒಂದು ವಿಚಾರದಿಂದ ಈ 7 ನಿಮಿಷದ ವಿಡಿಯೋ ಅವರಿಗೆ ಮುಳ್ಳಾಗುತ್ತಾ ಹಾಸಿಗೆ ಆಗುತ್ತಾ ನೋಡೋಣ. ನಮಸ್ಕಾರ.